ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ DCC bank ಚುನಾವಣೆ ಡಿಸೆಂಬರ್ 7ನೇ ತಾರೀಕು ನಡೆಯಲಿದೆ. ಈ 7ನೇ ತಾರೀಕು ನಡೆಯುವ ಈ ಚುನಾವಣೆಯಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನಿಂದ 2 ಸ್ಥಾನವನ್ನು ಬಿಟ್ಟಿದ್ದಾರೆ, ನಿರ್ದೇಶಕರ ಸ್ಥಾನ. ಒಂದು ಕನಸವಾಡಿ ಕ್ಷೇತ್ರ, ಮತ್ತೊಂದು ದೊಡ್ಡಬಳ್ಳಾಪುರ ಕ್ಷೇತ್ರ. ಈ ದೊಡ್ಡಬಳ್ಳಾಪುರ ಕ್ಷೇತ್ರ ಮತ್ತು ಕನಸವಾಡಿ ಕ್ಷೇತ್ರದ ಪೈಕಿ ಕನಸವಾಡಿ ಕ್ಷೇತ್ರದಲ್ಲಿ ಯಾವ ಯಾವ VSSNಗಳು ಬರ್ತವೆ ಅನ್ನೋದು, ಅಂದರೆ VSSNನಲ್ಲಿ ಇಲ್ಲಿ ಓಟ್ ಹಾಕೋದು. ಒಂದು VSSNಗೆ ಒಂದು ಓಟ್ ಇರುತ್ತೆ. ಅದರ ಪೈಕಿ ಕನಸವಾಡಿಯಿಂದ 18 ಕ್ಷೇತ್ರಗಳನ್ನು ಸೇರಿಸಿದ್ದಾರೆ, 18 VSSNಗಳನ್ನು ಸೇರಿಸಿದ್ದಾರೆ. ಇವು ಪೈಕಿ ಗಂಟಗಾನಲ್ಲಿ, ಅಣಬೆ, ತೂಬಗಿರಿ, ಗುಂಡಮಗಿರಿ, SS ಘಾಟಿ, ಮಾಚಗೊಂಡನಲ್ಲಿ, ಆಡೋನಲ್ಲಿ, ಸಾಸಲು, ಕೆಸ್ತೂರು, ದೊಡ್ಡಬೆಳವಂಗಲ, ಸಕ್ರಗೊಲ್ಲಲ್ಲಿ, ಉಳ್ಕುಂಟೆ, ಕಾಡ್ತಿಪ್ಪೂರು, ಬನವತಿ, ಕನಸವಾಡಿ, ಚನ್ನದೇವಿ ಅಗ್ರಹಾರ, ಗಂಡರಗೋಳಿಪುರ, ತಿಪ್ಪೂರು, ಒಟ್ಟು 18 VSSNಗಳನ್ನು ಕನಸವಾಡಿ ಕ್ಷೇತ್ರಕ್ಕೆ ಸೇರಿಸಿದ್ದಾರೆ. ಈ ಕನಸವಾಡಿ ಕ್ಷೇತ್ರಗಳಲ್ಲಿ ಈಗಿದ್ದರೆ ಮತ್ತು ದೊಡ್ಡಬಳ್ಳಾಪುರ ಕ್ಷೇತ್ರ ಅಂದರೆ ದೊಡ್ಡಬಳ್ಳಾಪುರ ಒಂದು, ಕನಸವಾಡಿ ಒಂದು, 2 ಕ್ಷೇತ್ರವನ್ನು ವಿಂಗಡಣೆ ಮಾಡಿರ್ತಾರೆ. ಇದರ ಪೈಕಿ ಈ ದೊಡ್ಡಬಳ್ಳಾಪುರ ವ್ಯಾಪ್ತಿಗೆ ಕಸಬಾ, ಸಿಂಗನಾಯಕನಲ್ಲಿ, ಹೆಸರಘಟ್ಟ, ಅರದೇಶನಲ್ಲಿ, ಕುಂದಾನ, ಬೊಮ್ಮವಾರ, ಬಾಶೆಟ್ಟಲ್ಲಿ, ದೊಡ್ಡತುಮಕೂರು, ಅರಳುಮಲ್ಲಿಗೆ, ಕೊನಘಟ್ಟ, ರಾಜಘಟ್ಟ, ಕಂಟಿನಕುಂಟೆ, ಕೊಡುಗೆಯಲ್ಲಿ ಒಟ್ಟು 13. ಈ 13 VSSNಗಳ ಪೈಕಿ ಸಿಂಗನಾಯಕನಲ್ಲಿ, ಹೆಸರಘಟ್ಟ ಇವೆರಡೂ ಕೂಡ ಬೆಂಗಳೂರು ಉತ್ತರ ತಾಲೂಕಿಗೆ ಸೇರಿರ್ತಕ್ಕಂಥ VSSNಗಳನ್ನು ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ ಸೇರಿಸಿದ್ದಾರೆ. ಅರದೇಶನಲ್ಲಿ, ಕುಂದಾನ, ಬೊಮ್ಮವಾರ ಈ 3 VSSN ಕ್ಷೇತ್ರ VSSNಗಳು ದೇವನಹಳ್ಳಿ ತಾಲೂಕಕ್ಕೆ ಸೇರಿರ್ತಕ್ಕಂಥವು. ಇವನ್ನು ಕೂಡ ದೊಡ್ಡಬಳ್ಳಾಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸೇರಿಸಿರ್ತಾರೆ. ಮತ್ತೆ ಇಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡ್ಬೋದು ಅನ್ನೋದಂತಂದರೆ, ಈಗ ಕನಸವಾಡಿ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಚುಂಚೇಗೌಡರ ಹೆಸರು ಬಲವಾಗಿ ಮತ್ತು ಪ್ರೆಸೆಂಟ್ ಅವರೇ ನಿರ್ದೇಶಕರಾಗಿರೋದ್ರಿಂದ ಮತ್ತೆ ಅವರಿಗೆ ಅವಕಾಶ ಕೊಡೋದು ಖಚಿತ. ಅಲ್ಲಿ BJP candidate ಯಾರು? ಇನ್ನು ಕಾಂಗ್ರೆಸ್ ಪಕ್ಷದವರು ಚುಂಚೇಗೌಡರನ್ನು ಪ್ರಕಟಣೆ ಮಾಡೋದಲ್ಲ, ಅವರು 100% ಅವರೇ ನಿಲ್ತಾರೆ. BJP ಪಕ್ಷದಿಂದ ಯಾರು ಅನ್ನೋದು ಇಲ್ಲಿ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗುತ್ತೆ ಎಲ್ಲಿ ಕನಸವಾಡಿ ಕ್ಷೇತ್ರದಲ್ಲಿ. ಮತ್ತೆ ದೊಡ್ಡಬಳ್ಳಾಪುರ ಕ್ಷೇತ್ರದಿಂದ ಕಾಂಗ್ರೆಸ್ ಯಾರು ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿದೆ. ಇಲ್ಲಿ BJPಯ ಅಭ್ಯರ್ಥಿಯಾಗಿ ಮತ್ತು BJP ಬೆಂಬಲಿತ ಅಭ್ಯರ್ಥಿಯಾಗಿ ಯಲಹಂಕ ಕ್ಷೇತ್ರದ ಶಾಸಕ SR Vishwanath ಅವರ ಪತ್ನಿ ವಾಣಿ ವಿಶ್ವನಾಥ್ ಅವರು ಸ್ಪರ್ಧೆ ಮಾಡೋದಂತೂ ಖಚಿತ. ದೊಡ್ಡಬಳ್ಳಾಪುರನವರು BJPನವರು ಈ ದೊಡ್ಡಬಳ್ಳಾಪುರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಸಂಬಂಧಪಟ್ಟ BJPನವರೆಲ್ಲ ಎಲ್ಲರೂ ಕೂಡ ವಾಣಿ ವಿಶ್ವನಾಥ್ ಅವರಿಗೆ ಅವಕಾಶ ಕೊಡ್ತಾ ಇದೀವಿ, ಆದ ಕಾರಣ ನೀವು ಯಾರು ಕೇಳಬೇಡ್ರಿ ಅಂತ ಹೇಳಿದಾರಂತ ಪ್ರಚಾರ ನಡೀತಾ ಐತೆ. ಇನ್ನು ಚುಂಚೇಗೌಡರ ಮೇಲೆ ಬಲವಾದ BJP ಅಭ್ಯರ್ಥಿ ಯಾರಿದ್ದಾರೆ ಅಂತಂದ್ರೆ ಯಾರೂ ಇಲ್ಲ. ಈಗ ರಾಜಕೀಯ ಒಪ್ಪಂದದ ಪ್ರಕಾರ ಪ್ರಚಾರ ನಡೀತಾ ಇರೋದು, ನಾನು ಹೇಳ್ತಾ ಇರೋದು ಈ ಕನಸವಾಡಿ ಕ್ಷೇತ್ರವನ್ನು ಕಾಂಗ್ರೆಸ್ಗೆ ಮತ್ತು ದೊಡ್ಡಬಳ್ಳಾಪುರ ಕ್ಷೇತ್ರವನ್ನು BJPಗೆ ಬಿಟ್ಕೊಡ್ಬೇಕನ್ನೋದು ಸ್ವಲ್ಪ ರಾಜಕೀಯವಾಗಿ ಪ್ರಬಲ ಇರ್ತಕ್ಕಂಥವರೆಲ್ಲ ಕುತ್ಕೊಂಡು ಮಾತನಾಡಿ ದೊಡ್ಡಬಳ್ಳಾಪುರ ಕ್ಷೇತ್ರವನ್ನು SR Vishwanath ಅವರ ಹೆಂಗಸರು ವಾಣಿ ವಿಶ್ವನಾಥ್ ಅವ್ರಿಗೆ ಬಿಟ್ಕೊಡೋದು, ಕನಸವಾಡಿ ಕ್ಷೇತ್ರವನ್ನು ಸಹಕಾರ ಕ್ಷೇತ್ರ ಪ್ರಶಸ್ತಿ ಪಡೆದಿರ್ತಕ್ಕಂಥ ಚುಂಚೇಗೌಡರಿಗೆ ಬಿಟ್ಕೊಡೋದು ಅನ್ನೋದು ಮಾತುಕತೆ ನಡೀತಾ ಐತೆ ಅನ್ನೋದು ಪ್ರಚಾರ ನಡೀತಾ ಐತೆ. ಇದ್ರ ಎಷ್ಟರ ಮಟ್ಟಕ್ಕೆ ಸತ್ಯ ಅನ್ನೋದು ಗೊತ್ತಿಲ್ಲ. ಬಟ್ ಇದೇ ನಡೆದರೆ ಒಂದು BJPಗೆ ಹೋಗುತ್ತೆ, ಒಂದು ಕಾಂಗ್ರೆಸ್ಗೆ ಹೋಗುತ್ತೆ. ದಳದ ಓಟು ಇಲ್ಲ ಅನ್ನೋದು ಕೆಲವು ಮುಖಂಡರುಗಳು ಹೇಳಿರ್ತಕ್ಕಂಥದ್ದು. ಅಭ್ಯರ್ಥಿನ ಅವ್ರು ನಿಲ್ಲಿಸೋದಿಲ್ಲ. ಮತ್ತೆ NDA ಮಾಡ್ಕೊಂಡ್ರೆ ಅದು BJP ಅಭ್ಯರ್ಥಿಗಳು ಯಾರು ಇರ್ತಾರೋ ಅವ್ರಿಗೆ ಓಟ್ ಹಾಕ್ಬೇಕಾಗತ್ತೆ. ಈಗ ಕನಸವಾಡಿ ಕ್ಷೇತ್ರದಿಂದ ಚುಂಚೇಗೌಡರು ಪ್ರಬಲವಾಗಿರೋದ್ರಿಂದ ಅಲ್ಲಿ BJPಗೆ ಯಾರೂ ಇಲ್ಲ ಅಂತ ಕೆಲವು ಮುಖಂಡರುಗಳು ಹೇಳ್ತಾ ಇರೋದು. ಇಲ್ಲಿ ದೊಡ್ಡಬಳ್ಳಾಪುರ ಕ್ಷೇತ್ರದಿಂದ ವಾಣಿ ವಿಶ್ವನಾಥ್ ಅವರು ನಿಂತರೆ ಅವರ ಮೇಲೆ ಅಭ್ಯರ್ಥಿ ಇಲ್ಲ ಅಂತ ಪ್ರಚಾರ ನಡೀತಾ ಐತೆ. ಈಗ ಕೊನೆ ಮೂಮೆಂಟ್ ಡಿಸೆಂಬರ್ 6ನೇ ತಾರೀಕು ಎಲೆಕ್ಷನ್ ಇಲ್ಲದೆ ಇನಾಮಿನೇಷನ್ ಮಾಡೋ ಪ್ರಯತ್ನ ನಡೀತಾ ಹೋಗುತ್ತೆ. ಕಾಂಗ್ರೆಸ್ಸು ಮತ್ತು BJP ಬೆಂಬಲಗಾರರೆಲ್ಲರೂ ಸೇರ್ಕೊಂಡು ಒಂದು ಕ್ಷೇತ್ರ ಅವ್ರು ತಗೊಳ್ಳಿ, ಒಂದು ಕ್ಷೇತ್ರ ನಮಗ್ ಕೊಳ್ಳಿ ಅನ್ನೋದು ಪ್ರಚಾರ. ಮೊನ್ನೆ TAPMC ಚುನಾವಣೆಯಲ್ಲಿ ಕೂಡ NDA ಮಾಡ್ಕೊಂಡಿರ್ತಕ್ಕಂಥವ್ರು A ತರಗತಿಯಿಂದ ಯಾರು ಗೆಲ್ಲಕ್ಕಾಗಲಿಲ್ಲ NDAಗೆ, B ತರಗತಿಯಿಂದ 5 ಸ್ಥಾನ ಪಡೆದಿರ್ತಾರೆ. ಮತ್ತು ಈಗ ಅವರೊಂದು ಇವರೊಂದು ಹಂಚ್ಕೊಳೋ ಅವಕಾಶ ಇರೋದರಿಂದ ಚುನಾವಣೆ ನಡೆಯೋದಿಲ್ಲ. ಬಟ್ ಏನಂತಂದರೆ ನಾಮಿನೇಷನ್ ಹಾಕೋದು ತೆಗೆಯೋದು ಇರುತ್ತೆ. ಕನಸವಾಡಿ ಕ್ಷೇತ್ರದಿಂದ ಚುಂಚೇಗೌಡರ ಆಯ್ಕೆ ಅವಕಾಶ ಐತೆ. ಮತ್ತು ದೊಡ್ಡಬಳ್ಳಾಪುರ ಕ್ಷೇತ್ರದಿಂದ ವಾಣಿ ವಿಶ್ವನಾಥ್ ಅವರು ಗೆಲ್ಲುವ ಅವಕಾಶ ಕಾಣಿಸ್ತಾ ಐತೆ. ಹೆಂಗೆ ಗೆಲ್ಲೋದಂತಂದ್ರೆ ಚುನಾವಣೆ ನಡೆಯಲ್ಲ, ಅವ್ರಿಗೊಂದು ಇವ್ರಿಗೊಂದು ಸೀಟನ್ನು ಹಂಚ್ಕೊಂತಾರೆ, ಇನ್ನು ಮಧ್ಯದಲ್ಲಿ ಯಾರು ನಿಲ್ಲಲ್ಲ, ನಾಮಿನೇಷನ್ ಹಾಕಿಸ್ಬೋದೇನೋ ಅಂತ ನಾನು ಅನ್ಕೊಂಡಿದ್ದೀನಿ. ಕಾದು ನೋಡಬೇಕಾಗತ್ತೆ. ಈ ವಿಡಿಯೋ ನಿಮ್ಗೆ ಏನಾನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.